ಬಂಧುಗಳೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಅಕ್ಟೋಬರ್ನಲ್ಲಿ 'ಬಿಗ್ ಬಾಸ್ ಕನ್ನಡ' ಹೌದು ಸ್ವಾಮಿ ಅಂತಿದೆ ಕಂಟೆಸ್ಟೆಂಟ್ ಲಿಸ್ಟ್. ಕಳೆದ ಸಲದಂತೆ ಈ ಬಾರಿಯೂ ಅಕ್ಟೋಬರ್ ಮೂರನೇ ವಾರದಿಂದ 'ಬಿಗ್ ಬಾಸ್ ಕನ್ನಡ' ಶುರುವಾಗಲಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಅದಕ್ಕಾಗಿ ಸರ್ವ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರಂತೆ. ಕಳೆದ ಬಾರಿ ಕಂಟೆಸ್ಟೆಂಟ್ನ ಕಾರಣದಿಂದ ಶೋ ಗೆದ್ದಿತ್ತು. ಈ ಬಾರಿ ಅದೇ ತಂತ್ರಕ್ಕೆ ಬಿಗ್ ಬಾಸ್ ಟೀಮ್ ಮೊರೆ ಹೋಗಲಿದೆಯಂತೆ. ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚೇರಿದ ವಿವಾದಕ್ಕೆ ಕಾರಣವಾಗಿದ್ದವರನ್ನು ಮತ್ತು ಹೆಚ್ಚು ಮನರಂಜನೆ ನೀಡಬಲ್ಲ ಮುಖಗಳನ್ನು ಹುಡುಕುವ ಕೆಲಸವೂ ಆರಂಭಿಸಲಾಗಿದೆ. ತುಕಾಲಿ ಸಂತು ಪತ್ನಿ ಮಾನಸ ಹಾಗೂ ಗಿಚ್ಚಿ ಗಿಲಿಗಿಲಿಯಲ್ಲಿ ರಾಘವೇಂದ್ರ ರೀಲ್ಸ್ ಹಾಗೆ ರೇಷ್ಮಾ ಸೇರಿದಂತೆ ಹಲವರು ಈಗಾಗಲೇ ಆಫರ್ ಹೋಗಿದೆ ಎನ್ನುವ ಮಾಹಿತಿ ಹರಿದಾಡುತ್ತಿದ್ದು, ಎಂದಿನಂತೆ ಸುದೀಪ್ ಈ ಬಾರಿಯೂ ಸಹ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ತಮ್ಮ ಹೊಸ ಸಿನಿಮಾದ ಕಾಲ್ಶೀಟ್ ಮಧ್ಯವೇ ಬಿಗ್ ಬಾಸ್ಗಾಗಿ ದರ್ಶನ್ ಟೈಮ್ ಹೊಂದಿಸಿಕೊಂಡಿದ್ದಾರಂತೆ. ಜೊತೆಗೆ ಸ್ವತಃ ಸುದೀಪ್ ಅವರೇ ಹಲವು ಹೊಸ ಐಡಿಯಾಗಳನ್ನು ಬಿಗ್ ಬಾಸ್ ಟೀಮ್ಗೆ ನೀಡಿದ್ದಾರಂತೆ. ಅವುಗಳನ್ನು ಇಟ್ಟುಕೊಂಡು ಟೀಮ್ ಕೆಲಸ ಮಾಡಲು ಶುರು ಮಾಡಿದೆ. ಬಿಗ್ ಬಾಸ್ನ ಹಳೆ ಮನೆಯಲ್ಲಿ ಹೊಸ ರೂಪ ಕೊಟ್ಟ ಶೂಟಿಂಗ್ ಮಾಡುವ ಪ್ಲಾನ್ ವಾಹಿನಿಯದು. ಈಗಾಗಲೇ ಮನೆ ಕೆಲಸ ಕೂಡ ಶುರುವಾಗಿದೆಯಂತೆ. ಹೊಸ ವಿನ್ಯಾಸದಲ್ಲಿ ಮನೆ ತಯಾರಾಗಲಿದ್ದು, ಹಳೆಯ ನೆನಪುಗಳು ಯಾವುದೂ ಬಾರದಂತೆ ಮನೆ ಸಿದ್ಧವಾಗಲಿದೆ ಎಂದು ಹೇಳಿದ್ದಾರೆ.